ಇನ್ನೊಂದು ದೊಡ್ಡ ಗುಣ ಏನಪ್ಪ ಅಂತಂದ್ರೆ ಅಂತಂದ್ರೆ ಉದ್ದಾರವರು
ಮಾದೇಶ್ವರ
ಹೆಸರು ಒಂದಿಲ್ಲ, ಯಾರಿಗೂ ದೊಡ್ಡ ಹೋಗಂಗಿಲ್ಲ.
ದಯಬಾರದೆ, ಬರಿದಾದ ಬಾಳಲ್ಲಿ ಬರಬಾರದೆ.
ಯಾರಪ್ಪ ಅಂತಂದ್ರೆ ಯಾರಪ್ಪ ಅಂತಂದ್ರೆ ಅಡವೇಶ, ಆ ಸಿದ್ದೇಶ್ವರ ಅವರ ಕೃಪೆ, ಅವರ ಸೇವೆಯಿಂದ ಲೋಕಾನ ಭಗವಂತನ ಬೇಡಿದನು. ಅಂಥವ್ರ ಕೈಯಿಂದ ನಮಗೆ ಇದು ಏನು ದೀಕ್ಷಾ ಆಗೈತಿ. ಈ ದೀಕ್ಷಾ ಕಾರ್ಯಕ್ರಮಕ್ಕೆ ಮೂರು ಸಾತು. ಇನ್ನೊಂದು ದೊಡ್ಡ ಗುಣ ಏನಪ್ಪ ಅಂತಂದ್ರೆ, ಯಾವುದೇ ಒಂದು ಸಣ್ಣ ಕಾರ್ಯಕ್ರಮ ಇರಲಿ ಸರ್, ಹಿಂಗೈತೆ ಅಂದ್ಬಿಡೋದು ಒಂದು ಆಗ ಬಂದ್ಬಿಡ್ತಾರೆ. ಅಲ್ಲಿ ಹಮ್ಮ ಬಿಮ್ಮ ಅದು ಇದು ಏನೂ ಇಲ್ಲ. ಇದು ಭಾಳ ದೊಡ್ಡದು. ನನಗಷ್ಟು ಜನ ಬೇಕು, ನನಗಿಷ್ಟು ಜನ ಬೇಕು, ನನಗೆ ಅಷ್ಟು ಬೇಕು, ಇಷ್ಟು ಬೇಕು. ನಾವು ನೂರ ಒಂದು ಕಾಣಿಕೆ ಕೊಟ್ಟು ಆದರೂ ಕೂಡ ಅವ್ರನ್ನ ಕಳಿಸ್ತೀವಿ. ಇಂಥ ಒಂದು ಅದೇ ಅಂಥ ಕಡೆ ಲಕ್ಷ್ಯ ಇರೋದಿಲ್ಲ ಅವ್ರದ್ದು. ಭಕ್ತರು ಯಾವಾಗ ಉದ್ಧಾರ ಆದವರು, ಭಕ್ತರು ಯಾವಾಗ ನನ್ನ ನಾ ಅವ್ರನ್ನ ಪ್ರೀತಿ ಮಾಡ್ಯಾನೋ, ಭಕ್ತರು ಯಾವಾಗ ನನ್ನಿಂದ ಆಶೀರ್ವಾದ ಪಡೆದಾರೋ ಅಂತ ತಿಳ್ಕೊಂಡು ಯಾವಾಗಲೂ ಬೂದಿಯನ್ನು ಕುಟ್ಕೋತ ಇವತ್ತು ಜಗತ್ತು ಕಲ್ಯಾಣ ಮಾಡತ್ತಾರಪ್ಪ ಅಂತಂದ್ರೆ ನಮ್ಮ ಬಾಳಯ್ಯನವರು. ಇದು ಹನ್ನೆರಡನೇ ಶತಮಾನ ನಡೆದ ಘಟನಾ ಇದು. ಇವತ್ತು ಇಲ್ಲಿವರೆಗೆ ಸಾಕಷ್ಟು ಅವರ ವಂಶ ಬೆಳ್ಕೋತ ಬೆಳ್ಕೋತ ಜಗತ್ತು ಉದ್ಧಾರ ಮಾಡ್ಯಾರು. ಇಂಥ ಮಹಾತ್ಮರು ಇರೋದ್ರಿಂದ ಕಾಲ ಕಾಲಕ್ಕೆ ಮಳೆ ಬೆಳೆ ಆಗ್ತೈತಿ, ಜನ ಸುಖದಿಂದ ಸೌಖ್ಯದಿಂದ ಸಮಾಧಾನದಿಂದ ಇರ್ತಾರೆ ಅಂತ ತಿಳ್ಕೊಂಡು ಹೇಳ್ತಾ ಇವತ್ತಿನ ಮಹಾಮಂಗಲ.
ಕೀರ್ತನೆ, ಶಾಸ್ತ್ರ, ಪುರಾಣ ಇವನ್ನೆಲ್ಲವನ್ನೂ ಕೇಳಿ ಪುನೀತರಾಗ್ಬೇಕು. ಯಾವ ಒಂದು ಮಹಾತ್ಮರು ಹೇಳಕತ್ತಿ ಇವತ್ತು ದೇವಪರಾಯಣ ಮಾಡತ್ತಾರ, ಎಷ್ಟೋ ಕೇಳಿ ಪುಣ್ಯ ಪ್ರಾಪ್ತದ. ನೀವು ಹೇಳೋದು ಬೇಡ, ಕೊಡೋದು ಬೇಡ. ಇವ ದಾನ ಕೊಡೋದು ಕೊಟ್ಟು ಕೊಡಿ ಬಿಡಬಾರ್ದು. ಇವ ದೀಪವನ್ನ ಹಚ್ಚುವುದು ನಿಮ್ಗೆ ಆಗ್ಬೇಕನ್ನು ಕೂಡ ದೀಪವನ್ನ ಆರಿಸೋದೆಲ್ಲ ಮಾಡಬಾರ್ದು. ನೀವು ದಾನ ಕೊಡ್ಬೇಕು ಅನ್ನೋ ವಿಚಾರ ಮಾಡಿದ್ರು ಕೊಡಬಾರ್ದು, ಕೊಡಾರಿಗೆ ಕೊಡತ್ತೇಳಿ ಕೊಡಬಾರ್ದು ಅಂತ ಹಾಕೋಬೇಡ, ಅದು ಮಹಾಪಾಪ. ಇದ್ರ ಮೊದಲು ನಾವು ತಿಳ್ಕೊಬೇಕು. ಇದನ್ನ ಯಾವಾಗಲೂ ತಿಳ್ಕೊಂಡು ನಡೆದಪ್ಪ ಅಂತಂದ್ರೆ ಅವಾಗ ಮಾನವ ಜನ ಉದ್ಧಾರ ಆಗ್ತದೆ. ಈ ಬಹಳ ಕೋಕ್ತನ ಐತೆ, ಏ ಎರಡು ಯಾಕೆ ಕೊಡ್ತೀನಿ, ನೂರ ಕೊಟ್ಬಿಡು ಅಂತಾನೆ. ಮೊದಲ ರೊಕ್ಕ ಕಳ್ಸಕ್ ಹೋಗ್ಬೇಡಿ. ಒಂದು ಮಾತ ಒಂದು ವಿದ್ಯಾ ಕಲಿಸ್ರಿ, ಅವ್ರ ಒಂದು ಪುಣ್ಯ ಗಂಟೆ ಕಲಿಸ್ರಿ. ಇದನ್ನ ಯಾರು ಕಸ್ಕೊಳಕ್ ಸಿಕ್ಕಿಲ್ಲ, ಎಲ್ಲಾನು ಮತ್ತೆ ಹತ್ತಿ ಕಸ್ಕೊಂಡು ಹೋಗ್ಬೋದು. ಆ ಮಾಡಿದ್ರು ಕೂಡ ದೇವಿಯ ಒಂದು ಮೊರೆ ಹೋಗಿ ಭಕ್ತಿಪೂರ್ವಕವಾಗಿ ನೀವು ಸೇವೆಯನ್ನ ಭಕ್ತಿಪೂರ್ವಕವಾಗಿ ನೀವು ಪಾರಾಯಣ ಕೇಳಪ್ಪ ಅಂತಂದ್ರ, ದಾನ ಧರ್ಮ ಮಾಡಿಪ್ಪ ಅಂತಂದ್ರೆ ನೀವು ಹೆಚ್ಚು ಪುಣ್ಯ ಪ್ರಾಪ್ತ ಆಗ್ತದೆ. ಅಂತ ಪ್ರವೃತ್ತಿ ಎಲ್ಲರೂ ಬೆಳೆಸ್ಕೊಳ್ಬೇಕು.
ಎಲ್ಲರೂ ಇಲ್ಲಿ ಬರಬೇಕು ಅಂದಾಗ ಮಾತ್ರ ಏನಾಗ್ತದ, ಒಂದು ದಾನದ ಮಹತ್ವ ಗುರುತಾಗ್ತದೆ. ಅದಕ್ಕೆ ಯಾವಾಗ ದಾನ ಮಾಡ್ಬೇಕಂದಾಗ ಮಾಡಿಬಿಡ್ಬೇಕು, ಯಾವಾಗ ಹಿಂಜರಿಯಾಕ ಹೋಗ್ಬಾರ್ದು. ಭಗವಂತ ಕೊಟ್ಟಾಗ ಶ್ರೀಮಂತರಾಗಿರ್ತವ್ರಿ, ಭಗವಂತ ಕೂಡ ಯಾರು ಶ್ರೀಮಂತ ಆಗುದಿಲ್ಲ. ಒಂದು ಇನ್ನೊಂದು ದೃಷ್ಟಾಂತ, ಟೈಮ್ ಭಾಳ ಆಗ್ಯದ, ನಿಮ್ಗೆ ಟೈಮ್ ಆಗಿರ್ಬೋದು. ಇನ್ನೂ ಒಂದು ದೃಷ್ಟಾಂತ ಹೇಳಿ ನಾನು ಮುಗಿಸ್ತೇನೆ, ಸ್ವಲ್ಪ ಲಕ್ಷ ಕೊಟ್ಟು ಕೇಳ್ರಿ. ದಾನದ ಏನು ಮಹತ್ವದ? ಒಬ್ಬ ಬಡ ಬ್ರಾಹ್ಮಣ, ಬಡ ಬ್ರಾಹ್ಮಣ ಎರಡು ಮಕ್ಕಳಿದ್ದು, ಜ್ಯೇಷ್ಠ ಸುಪುತ್ರನ ಮದುವೆ ಮಾಡ್ಬೇಕಂತ ಹೇಳಿ ಊರೂರು ಸಂಚಾರ ಮಾಡ್ತಾ ಮಾಡ್ತಾ ಭಿಕ್ಷಾ ಬೇಡಕತ್ತ. ಯಪ್ಪ ಇವತ್ತು ನನ್ನ ಜ್ಯೇಷ್ಠ ಸುಪುತ್ರ ಮದುವೆ ಮಾಡತ್ತನೋ, ನಮಗೆ ಸ್ವಲ್ಪ ದಾನವನ್ನು ಮಾಡ್ರಿ ಅಂತೇಳಿ ಸಂಚಾರ ಮಾಡ್ತಾ ಮಾಡ್ತಾ ಹೋಗಿಬಿಟ್ಟ. ಹಿಂಗೆ Paschapur ಅಂತ ಗ್ರಾಮದೊಳಗೆ ಬಂದ. ಯಪ್ಪ ಮತ್ತ ಜ್ಯೇಷ್ಠ ಮದುವೆ ಮಾಡತ್ತ ನೀವು ಎಷ್ಟು ತಿಳಿದ ಕೊಡುತ್ತೆ ಅಂತ ಹಟ್ಟಿ ಮಂದಿ ಕೂತಿದ್ರು ಊರು ಇಚ್ಚಿ ಒಳಗ ಹೋಗಿ ಅವ್ರಿಗೆ ಭೇಟಿ ಆಗಿಬಿಟ್ಟ. ಯಾರ? ಆ ಬ್ರಾಹ್ಮಣ. ಯಪ್ಪ ಇವತ್ತ ನನ್ನ ಜ್ಯೇಷ್ಠ ಸುಪುತ್ರ ಮದುವೆ ಮಾಡತ್ತನೋ, ನೀವು ತಿಳಿದಷ್ಟು ನನ್ನ ದಾನವನ್ನು ಮಾಡ್ರಿ, ನನ್ನ ಮಗಳ ತಲೆ ಅಕ್ಷತ ಹಾಕ್ತಾನ ಅಂದ. ಒಬ್ಬ ಹಿರಿ ಮನುಷ್ಯ ಅಂತವ, ನಮ್ಮ ವಿಜಯನಂತ ಅವ್ರಿಗೆ ಭಾಳ ಅನುಭವ ಇದ್ರು. ಅವ್ರಿಗೆ ಬಾ ಬ್ರಾಹ್ಮಣ ಕರೆದ. ಯಾಕಪ್ಪ ನೀಲೆಲ್ಲ ಹುಡುಕ್ಯಾಡ್ರು ನಿನ್ಗೆ ಹತ್ತು ರೂಪಾಯಿ ದಾನ ಯಾರು ಮಾಡೋದಲ್ಲ, ದಾನ ಚೋರ ಕರ್ಣ ಅಂತ ಹೇಳಿದಾನೆ, ಅಲ್ಲಿ ಹೋಗು, ನೀನು ದಾನ ಮಾಡ್ತಾನ, ಆ ದಾನದಲ್ಲಿ ನಿಮ್ಮ ಮಗ ಜ್ಯೇಷ್ಠ ಪುತ್ರನ ಮದುವೆ ಮಾಡತ್ತ ಹೇಳ್ಕಂದ ಕಳಿಸಿಕೊಟ್ಬಿಟ್ಟ. ಹಂಗ ಹೋದ. ಭಗವಂತ ಯಾಕೆ ಇಷ್ಟು ಕಷ್ಟ ಪಡಾತಿಪ್ಪ ನೀನ, ಇವತ್ತು ನನ್ನ ಮಕ್ಕಳ ನನ್ನವನ್ನ ಮನೋರಂಜನೆ ಮಾಡು, ಯಾಕೆ ಕಷ್ಟ ಕೊಡ್ತಿ ಅಂದ ಟೈಮದೊಳಗ ಆ ಮಕ್ಕಳಿಗೆ ಹೇಳ್ತಾನ, ಅನ್ನ ಇಲ್ಲ ಇವತ್ತು ನನ್ನ ಅನ್ನ ಇಲ್ಲ, ನನಗೆ ನಾನು ಯಾರೂ ಅನ್ನ ನೀಡಲಿಲ್ಲ, ನೀವು ಹೋದ ಮಕ್ಕಳನ್ನ ಹೊರಗಿಟ್ಟು ಹೊರಗೆ ಹಾಕಿಬಿಡ್ತಾನ. ನಾಲ್ಕು ಮಕ್ಕಳು ಸಣ್ಣ ಮಕ್ಕಳು ಅವತ್ತು ಗೊತ್ತು ಹೋಗಿಬಿಡ್ತಾವ. ನೀವು ಸದ್ದು ಹಾಕುತ್ತ ಭಗವಂತ ಸೂರ್ಯನಾರಾಯಣ ಕಡೆ ಬೆಳ್ಕೊತಾನ, ಏ ಭಗವಂತ ಯಾಕೆ ಕರ್ಪಣೆ ಮಾಡಾತಿಪ್ಪ ನೀನ, ನಾನು ಯಾಕೆ ಕಾಡಾತಿ ನೋಡು, ನನ್ನ ಕಾಪಾಡು, ನಿನಗೇನ ಅನ್ಯಾಯ ಮಾಡಿಲ್ಲ, ಭಾಳ ಇಷ್ಟು ನಾನು ನಿನ್ನ ಸೇವೆ ಮಾಡತ್ತಾನಂತ ಟೈಮ್ದೊಳಗ ಏನು ಕೂಗುತ್ತಾನಲ್ಲ, ಆ ಟೈಮ್ದೊಳಗ ಒಬ್ಬ ಬ್ರಾಹ್ಮಣ ಭೌತಿ ಭಿಕ್ಷಾ ಅಂತ ಅಂತೇಳಿ ಬಂದ್ಬಿಟ್ಟ. ಏ ಸೂರ್ಯನಾರಾಯಣ, ನೀ ಬಾಳ ದಾನವಂತಿದಿ, ನೀ ಬಾಳ ಪರೋಪಕಾರ ಮಾಡ್ತಿ, ನಿನ್ನ ಬಾಳ ಭಕ್ತಿ ಅದ, ನನಗೆ ಸ್ವಲ್ಪ ಅನ್ನವನ್ನು ದಾನ ಮಾಡು ಅಂತೇಳಿ ಬೇಡ್ಬಿಟ್ಟ. ಯಾರ? ಬಡ ಬ್ರಾಹ್ಮಣ ಆಗಿ ಬಂದಿದ್ದಲ್ಲ, ಆ ಸೂರ್ಯನಾರಾಯಣ ಪ್ರಶ್ನೆ ಮಾಡಿಬಿಟ್ಟ. ಬಂದು ಬಾಗಿಲು ನಿಂತವನ, ನಾನು ಸ್ವಲ್ಪ ಅನ್ನವನ್ನ ಅನ್ನ ತುತ್ತವನ್ನ ದಾನ ಮಾಡೋ ಬಾಳ ಹೊಟ್ಟೆ ಹಸಿದದ, ಇವತ್ತು ನಾನು ಎಲ್ಲಿಯೂ ಅನ್ನ ಯಾರು ನೀಡಿಲ್ಲ, ನೀ ನನಗೆ ದಾನವನ್ನ ಮಾಡು ಅಂತೇಳಿ ಅವನಲ್ಲಿ ಕೇಳ್ಕೊಂಡು ಬಿಟ್ಟ. ಸೂರ್ಯನಾರಾಯಣ ಏನಪ್ಪಾ ಭಗವಂತ ಅನ್ನವ, ನನ್ನ ಅನ್ನ ಎಲ್ಲ ನನ್ನ ಮಕ್ಕಳನ್ನ ನಾಲ್ಕು ಮಕ್ಕಳನ್ನ ಹೊರಗಟ್ಟಿದ ನಾನು ತಿನ್ಲಿಕ್ಕೆ ಅನ್ನಿಲ್ಲ, ಹಂಗ ಬಾಬು ಅಂತ ಮನುಷ್ಯರಂಗತೆ ಬರಕ್ ಶುರು ಮಾಡಿಬಿಟ್ಟ. ಯಾರ? ಆ ಸೂರ್ಯನಾರಾಯಣ, ಆ ಬ್ರಾಹ್ಮಣ. ಏ ಸೂರ್ಯನಾರಾಯಣ, ಇಂದ ಬಹಳ ಕೇಳಿದನ, ನಂಗೆ ಲಘು ಹೊಟ್ಟೆ ಅನ್ನದಾನ ಮಾಡು ಅಂತ ಪದೇ ಪದೇ ಕೇಳಿಬಿಟ್ಟ. ಅಪ್ಪ ಭಗವಂತ, ಎಂತ ಪರೀಕ್ಷೆ ಮಾಡುತ್ತೆ ಬಾಪು ಅಂತ ಅಂತೇಳಿ ಕೇಳಿದ. ನಾರದನ ಒಳಗ ನಾರದ ಸೂರ್ಯನಾರಾಯಣ ಬಂದ ಇರ್ತಾವನ ಬರೀ ಒಳಗತ್ತೆ ಒಳಗೆ ಕರ್ಕೊಂಡು ಹೋಗ್ಬಿಟ್ಟ. ಯಾರ? ಸೂರ್ಯನಾರಾಯಣ ಬ್ರಾಹ್ಮಣನ ಒಳಗೆ ಕರ್ಕೊಂಡು ಹೋಗಿ ಕುಂದರಿಸಿ ಹೋಗಿ ನೋಡ್ತಾನ. ಆ ಗಡಿಗೆ ಒಳಗ ಒಂದು ಸ್ವಲ್ಪ ಕಾರಿತ್ತು, ಒಣ ಕಾರಿತ್ತು. ಏ ಭಗವಂತ, ಯಾಕಂತ ಹಂಗ ಕೊಡ್ಲಿ ಅವನಿಗಂದ. ನಮ್ಮ ವ್ಯಥೆ ಪಟ್ಟ. ಇಲ್ಲ, ನನ್ನ ಹೊಟ್ಟೆ ಸಿದ್ದದ, ನನಗೆ ಊಟಕ್ಕೆ ಕೊಡಂದ. ಹೋದಾನ ಗಡಿಗೆ ಒಂದು ಖಾರ ಹಂಗೆ. ಭಾಳ ಉತ್ತಮ ರೀತಿಯಲ್ಲಿ ಪಾರಾಯಣವನ್ನು ನೀವೆಲ್ಲರೂ ಕೇಳಿರಿ. ದೇವಿ ಪಾರಾಯಣದೊಳಗ ಭಾಳ ಮಹತ್ವ ಅದ. ಯಾರಾದರೂ ದೇವಿ ಪಾರಾಯಣ ಮಾಡೋದಪ್ಪ ಅಂತಂದ್ರೆ ಒಂದು ಗುರುವಿನ ಅನುಗ್ರಹ ತಗೊಂಡ ನೀವು ದೇವಿ ಪಾರಾಯಣ ಮಾಡಿದ್ದಪ್ಪ ಅಂತಂದ್ರೆ ಅದರ ಫಲ ನಿಮ್ಮೆಲ್ಲರಿಗೂ ಸಿಗ್ತೈತಿ. ಹೆಣ್ಮಕ್ಳಾದರೂ ಕೂಡ ಈ ದೇವಿ ಪಾರಾಯಣ ಮಾಡುವಂಥ ಶಕ್ತಿಯನ್ನು ನೀವೆಲ್ಲ ದೇವಿ ಕಡೆ ಬೇಡ್ಕೊಂಡ ನೀವಾದರೂ ಕೂಡ ನಿಮ್ಮ ದಿನನಿತ್ಯ ಓದಾಕ ಆದರೂ ಕೂಡ ಹೇಳಿದಾರವರ ತದೇಕಸ್ಮಿಯಲ್ಲಿ ಒಮ್ಮೆಯಲ್ಲಿ ಭೃಗವಾರದಲ್ಲಿ ಓದಿದ ಮಹಾಪುಣ್ಯ ಫಲ ಅಂತ ಹೇಳ್ತಾರೆ. ಅದಕ್ಕೆ ಮಂಗಳವಾರ, ಸೋಮವಾರ, ಮಂಗಳವಾರ, ಶುಕ್ರವಾರ ಓದ್ರಿ. ಇಲ್ಲಂದ್ರೆ ಆಗುದಿಲ್ಲಪ್ಪ ಅಂತಂದ್ರೆ ಅಗ್ದಿ ನೇಮ ನಿತ್ಯವಾಗಿ ಒಂಬತ್ತು ದಿವಸ ಯಾವ ರೀತಿ ವಿಜಯ ಅವ್ರು ಮಾಡ್ತಾರಲ್ಲ, ಒಂಬತ್ತು ದಿವಸ ಭಕ್ತಿಪೂರ್ವಕವಾಗಿ ನೀವು ಈ ದೇವಿ ಪಾರಾಯಣ ಮಾಡಿರಪ್ಪ ಅಂತಂದ್ರೆ ನಿಮ್ಮೆಲ್ಲರ ಅಷ್ಟ ಐಶ್ವರ್ಯ ಆ ದೇವಿ ಕೊಟ್ಟೇ ತೀರ್ತಾಳೆ. ಇದು ಸಿದ್ಧಾಂತ, ಬಹಳ ಶಕ್ತಿ ಅದ. ಇದೇ ನೋಡಿ ಒಂದು ಮಾತನ್ನ ಹೇಳ್ರಿ, ಎಂಥ ಬಿರುಗಾಳಿ ಬಂದಾಗ ದೇವಿ ಸ್ತುತಿ ಮಾಡಿ ನೀವು ದಾಟಿಸ್ತಾಳ. ಎಂಥ ಸಿಡ್ಲು ಬಂದೊಳಗ ಇವತ್ತಿನ ಅಧ್ಯಾಯ ಅದ, ಇವತ್ತು ಅಧ್ಯಾಯ ಏನಾಯ್ತ ಬಹಳ ಸ್ತುತಿ ಮಾಡ್ಕೋತ ಹೋಗ್ಯಾರ, ದೇವಿನ ಸ್ತುತಿ ಮಾಡ್ಕೋತ ಬಂದಾರ. ನೀವು ಸಂಕಟದೊಳಗ ದೇವಿನ ಸ್ತುತಿ ಮಾಡ್ರಿ, ಎಷ್ಟೋ ಕಷ್ಟ ಕಾರ್ಪಣ್ಯ ದೂರ ಆಗ್ತಾವ. ಅಂತ ಶಕ್ತಿ ದೇವಿಯಲ್ಲಿ ಅದ, ದೇವಿ ಪಾರಾಯಣದಲ್ಲಿ ಅದ. ನಿಮಗೆ ಯಾರಿಗೂ ಓದಾಕ ಅನಕ್ಷರಿದ್ರು ಕೂಡ ಒಂದು ಮಾತು ನೆನಪಿಟ್ಟುಕೊರ್ರಿ. ಇದೇ ಒಂದು ಶ್ಲೋಕ ಏನಿಲ್ಲ ನೆನ ಪ್ರಥಮದೊಳಗ ದೇವಿ ಪಾರಾಯಣ ಮಾಡೋಕ್ಕಿಂತ ಮುಂಚೆಯೊಳಗ ಈ ಶ್ಲೋಕನ ಹೇಳಿ ಪ್ರಾರಂಭ ಮಾಡಿದ್ರೆ ನಿಮಗೆ ಭಾಳ ಪುಣ್ಯ ಪ್ರಾಪ್ತ ಆಗ್ತದೆ. ದೇವಿ ಪಾರಾಯಣದೊಳಗ ಒಂದೇ ಪೇಜ್ ಒಳಗೆ ಕೊಟ್ಟಿದ್ದಾರೆ ಅದನ್ನು. ಓಂ ಯಾದೇವಿ ಮಧುಕೈಟಭ ಪ್ರಚೋದಯ ಯಾ ಮಹೇಶ್ವರ ಬರ್ತಾನೆ. ಇದು ಒಂದ ನಿಮ್ಮ ಮನೆಯೊಳಗ ದಿನನಿತ್ಯ ಹತ್ತು ನಿಮಿಷ ಜಗಲಿ ಮುಂದೆ ಕೂತ ಈ ಮಂತ್ರವನ್ನು ಪಠಣ ಮಾಡಿ ಎಷ್ಟೋ ನಿಮ್ಮ ಕಷ್ಟ ಕಾರ್ಪಣ್ಯ ದೂರ ಆಗ್ತಾವ. ಅಂತ ಶಕ್ತಿ ಆ ದೇವಿ ಪಾರಾಯಣದೊಳಗ ಅಂತ ಶಕ್ತಿ ನೀವೆಲ್ಲರೂ ಬಳಸಿಕೊಳ್ಬೇಕು.
ವಿಶೇಷ ಅಷ್ಟ ಪುರಾಣ ಮಾಡ್ಕತೆ ನೇಮಿಲ್ಲ, ಎಲ್ಲರೂ ಮಾಡಲಿ. ಯಾಕಪ್ಪ ಅಂತಂದ್ರ ಯಾವುದೋ ಒಂದು ಪುರಾಣ ಕೇಳೋದಾಗ್ಲಿ, ಯಾವುದೋ ಒಂದು ಪುರಾಣ ಮಾಡೋದಾಗ್ಲಿ, ಭಕ್ತಿ ಪೂರ್ವಕವಾಗಿ ನೀವು ಅತಿ ಶ್ರದ್ಧಾಯುತ ನಿಷ್ಕಾಮ ಭಕ್ತಿ ಹೇಳ್ತಾರೆ. ಈಗ ಭಕ್ತಿಯಿಂದ ಜೀವಿತ ಮಾಡಿದ್ದಪ್ಪ ಅಂದ್ರ ನಿಮಗೆ ನಿಕ್ಕಿ ಫಲ ಸಿಗ್ತದ. ಎಲ್ಲರೂ ನಿಮ್ಮ ಕೈ ಬಿಡ್ಬೋದು, ನಿಮ್ಮ ಆಸ್ತಿ ನಿಮ್ಮ ಕೈ ಬಿಡ್ಬೋದು, ಗಳಿಸಿದ್ದ ಆಸ್ತಿ ಹೋಗ್ಬೋದು, ನಿಮ್ಮ ಮಕ್ಕಳ ಕೈ ಬಿಡ್ಬೋದು, ಎಲ್ಲರೂ ಕೈ ಬಿಡ್ಬೋದು. ಆದ್ರೂ ಕೂಡ ಆ ಭಗವಂತ ಸಾಕ್ಷಾತ್ ದೇವಿ ಯಾವಾಗಲೂ ನಮ್ಮ ಕೈ ಬಿಡುವುದಿಲ್ಲ. ಯಾಕಪ್ಪ ಅಂತಂದ್ರ ಭಕ್ತಿಪೂರ್ವಕವಾಗಿ ಆ ಧ್ಯಾನವನ್ನು ಮಾಡಿದ್ರಪ್ಪ ಅಂತಂದ್ರ ನಿಮ್ಮಲ್ಲಿ ಪುಣ್ಯ ಪ್ರಾಪ್ತ ಆಗ್ತದ. ಸಂಕಟದಾಗ ಭಗವಂತ ದೇವಿ ನೀನ ಕಾಪಾಡುತ್ತೀನಿ ಸಂಕಲ್ಪ ಮಾಡ್ಕೊಳಪ್ಪ ಅಂತಂದ್ರ ಆ ಟೈಮ್ ಬಂದು ನಿಂದಿರ್ತಾಳೆ. ಒಂದು ಮಾತು, ಒಂದು ದೃಷ್ಟಾಂತ ನೆನಪು ಬರ್ತೈತಿ. ಭಾಗವತ್ ಪುರಾಣದ ಮಾತ್ರ ಭಾಳ ಚಂದ ಹೇಳಿದಾರೆ. ಒಂದು ದೃಷ್ಟಾಂತ ಹೇಳ್ತಾನೆ. ನಾರಾಯಣ ಸಾಕ್ಷಾತ್ ನಾರಾಯಣ ಕೈಲಾಸಕ್ಕೆ ಹೋದತ್ರಿ. ಕೈಲಾಸ ಹೋದ ಟೈಮ್ನೊಳಗ ಪರಮಾತ್ಮ ಮಂಜಿನೊಳಗ ಕೂತಿದ್ದ, ತಪಸ್ಸು ಮಾಡತ್ತಿದ್ದ. ತಪಸ್ಸು ಮಾಡುವ ದರ್ಶನ ಮಾಡ್ಕೊಂಡ. ಆ ನಾರದ ಬಂದ ತಕ್ಷಣ ಪರಮಾತ್ಮ.